ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೆ. ನಾನು ಲಾಸ್ಟ್ ವಿಡಿಯೋ ಮಾಡಿದಾಗ ಹೇಳಿದೆ ಸಾಯಿ ಕುಟೀರದ ತಂತಿ ಬೇಲಿ ಹೇಗೆ ಹಾಕ್ಸ್ತೀವಿ ಅಂತ ಅಂದ್ಬಿಟ್ಟು. ನಾವು ಈಗ ತಂತಿ ಬೇಲಿ ಹಾಕಿಸಿ ಎಲ್ಲ ಫಿನಿಶ್ ಮಾಡಿದ್ದೀವಿ. ಅದರ ಜೊತೆ ಕೆಲವು ಕೆಲವು ಗಿಡಗಳನ್ನ ಕೂಡ ಹಾಕಿದ್ದೀವಿ. ಇದೇ ನೋಡಿ ನಾವು ತಂತಿ ಬೇಲಿ ಹಾಕ್ಸಿರೋದು. ಇದು ಬಂದ್ಬಿಟ್ಟು ಸೈಜ್ಗೆಲ್ಲ ಎಂಟು ಅಡಿ ಇದೆ. ಎಂಟು ಅಡಿನಲ್ಲಿ ಎರಡು ಅಡಿ ಭೂಮಿ ಒಳಗೆ ಹೋಗಿದೆ, ಆಮೇಲೆ ಆರು ಅಡಿ ಮೇಲೆ ಇದೆ. ಈ ಸೈಜ್ ಗಲ್ಲುಗಳು ಒಂದು ನೂರು ಹಾಕ್ಸಿದ್ದೀವಿ. ಮತ್ತು ಇದಕ್ಕೆ ಆರು ಲೇಯರ್ ತಂತಿಗಳನ್ನ ಹಾಕ್ಸಿದ್ದೀವಿ. ಈ ಥರ ಹಾಕ್ಸಿದ್ರೆ ಏನಾಗುತ್ತೆ, ಪ್ರೊಟೆಕ್ಷನ್ ಚೆನ್ನಾಗಿರುತ್ತೆ. ನೋಡಿ, ನನ್ನ ಹೈಟಿಗಿದೆ ಇದು. ಹಾಗಾಗಿ ನಾಯಿಗಳಾಗಲಿ ಬೇರೆ ಯಾವುದೇ ಅನಿಮಲ್ಸ್ ಆಗಲಿ ಎಂಟ್ರಿ ಆಗೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಮತ್ತು ನಾವು ಕ್ರಾಸ್ ಹಾಕ್ಸಿದ್ದೀವಿ. ಈ ಕ್ರಾಸ್ ಹಾಕ್ಸಿರೋದ್ರಿಂದ ಏನಾಗುತ್ತೆ ಅಂದರೆ ಪ್ರಾಣಿಗಳು ಅಷ್ಟು ಸುಲಭವಾಗಿ ನುಗ್ಗೋದಕ್ಕೆ ಸಾಧ್ಯನೇ ಆಗಲ್ಲ. ಕುರಿಗಳು ಅಥವಾ ಹಸುಗಳು ನುಗ್ಗೋದಕ್ಕೆ ಸಾಧ್ಯನೇ ಆಗಲ್ಲ. ಇಲ್ಲಿ ನೋಡಿ, ನಾವು ತಂತಿ ಬೇಲಿ ಎಷ್ಟು ಚೆನ್ನಾಗಿ ಹಾಕ್ಸಿದ್ದೀವಿ ಅಂತ ಅಂದ್ಬಿಟ್ಟು. ಬನ್ನಿ, ನಾನು ನಮ್ಮ ತೋಟದಲ್ಲಿ ಯಾವ್ಯಾವ ಗಿಡಗಳನ್ನ ಹಾಕಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ. ನಮ್ಮ ತೋಟದಲ್ಲಿ ಈವರೆಗೆ ನಾವು ಹನ್ನೊಂದು ತೆಂಗಿನ ಗಿಡ ಹಾಕಿದ್ದೀವಿ, ಅರೌಂಡ್ ಐವತ್ತು ಟೀ ಗಿಡಗಳನ್ನ ಹಾಕಿದ್ದೀವಿ. ಅದ್ರ ಜೊತೆಗೆ ಸ್ಟಾರ್ ಫ್ರೂಟ್ ಗಿಡ, ಬಟರ್ ಬಟರ್ ಫ್ರೂಟ್ ಗಿಡ, ಮತ್ತು ತುಂಬ ನಲ್ಲಿಕಾಯಿ ಗಿಡಗಳನ್ನ ಹಾಕಿದ್ದೀವಿ. ಮತ್ತು ವೆರೈಟಿ ಆಫ್ ಹಣ್ಣಿನ ಗಿಡಗಳನ್ನ ಹಾಕಿದ್ದೀವಿ. ಹಾಗೆ ಬನ್ನಿ, ನಾನು ತೋರಿಸ್ತೀನಿ ಯಾವ್ಯಾವುದನ್ನು ಯಾವ್ಯಾವುದು ಯಾವ್ಯಾವ ಮರ ಗಿಡ ಅಂತ ಅಂದ್ಬಿಟ್ಟು. ಇದು ಬಂದ್ಬಿಟ್ಟು ಟೀ ಗಿಡ ನೋಡಿ. ಇವತ್ತು ಆ್ಯಕ್ಚುಲಿ ಡ್ರಿಪ್ ಮಾಡಿದ್ವಿ, ಡ್ರಿಪ್ ಮಾಡಿದ್ದೀವಿ ನೋಡಿ, ನೀರು ಹೋಗ್ತಾ ಇದೆ. ಹಾಗೆ ಇಲ್ಲಿ ನೇರಳೆ ಗಿಡ ಇದೆ. ಇದು ನೇರಳೆ ಗಿಡ, ಜಂಬು ನೇರಳೆ ಗಿಡ ಇದು. ಇದು ಬಂದ್ಬಿಟ್ಟು ಸ್ಟಾರ್ ಫ್ರೂಟ್ ಗಿಡ. ಇದೆಲ್ಲ ನಾವು ನಮ್ಮ ಟೆರೆಸ್ ಗಾರ್ಡನಲ್ಲಿ ಬೆಳೆಸಿದ್ದೀವಿ. ಅದನ್ನು ತಂದು ಇಲ್ಲಿ ನಾವು ಇದನ್ನು ನೆಟ್ಟಿದ್ದೀವಿ. ಆಲ್ರೆಡಿ ನಾವು ಸ್ಟಾರ್ ಫ್ರೂಟ್ ಈ ಗಿಡದಿಂದ ಆಲ್ರೆಡಿ ಟೇಸ್ಟ್ ಮಾಡಿದ್ದೀವಿ. ಬನ್ನಿ ಮುಂದೆ ನೋಡ್ಬೋದು, ಇಲ್ಲೆಲ್ಲ ಆಲ್ಟರ್ನೇಟಿವ್ ಟೀ ಗಿಡಗಳನ್ನ ಹಾಕಿದ್ದೀವಿ. ಇದು ಬಂದ್ಬಿಟ್ಟು ಗಸಗಸೆ ಗಿಡ. ಆ ಗಸಗಸೆ ಗಿಡ ನಿಮಗೆ ಪರಿಚಯ ಇರುತ್ತೆ. ಒಳಗಡೆ ಬೀಜ ಬಂದ್ಬಿಟ್ಟು ಗಸಗಸೆ ಥರನೇ ಇರುತ್ತೆ. ಆಲ್ರೆಡಿ ಹಾಕಿ ಒಂದು ಹದಿನೈದು ದಿನ ಆಯಿತು ನೋಡಿ, ಆಗಲೇ ಎಷ್ಟು ಚೆನ್ನಾಗಿ ಬೆಳೀತಾ ಇದೆ. ಅದರ ಕೆಳಗೆ ನಾವು ರೋಸ್ ಗಿಡ ಹಾಕಿದ್ದೀವಿ.
ಅಲ್ಲ ಹೂವನೂ ಅಲ್ಲ ಹೂವು ಅಲ್ಲ ಹೂವನೂ ಬಿಟ್ಟೈತೆ, ಹೂವನೂ ಬಿಟ್ಟೈತೆ.
ರೋಸ್ ಆಲ್ರೆಡಿ ಒಂದು ರೌಂಡ್ ಬಿಟ್ಟಾಯಿತು. ಪಿಂಕ್ ಕಲರ್ ರೋಸ್ ಗಿಡ. ಹಾಂ ನೋಡಿ, ಟೀ ಗಿಡ ಇದೂ. ಮತ್ತು ಇದು ಅರಿಶಿನ ಗಿಡ, ಅರಿಶಿನದ ಕೊಂಬೆ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನು ಹೇಳಿದಲ್ವ ಅರಿಶಿನದ ಗಿಡ. ಅದ್ರ ಜೊತೆಗೆ ಇದು ಸ್ವೀಟ್ ಟ್ಯಾಮ್ರಿಂಡ್ ಗಿಡ ಅಂತ. ಅಂದರೆ ಮಾಮೂಲಿ ನಾವು ನಾವು ಬೆಳಿತೀವಲ್ವ ಹುಣಸೆ ಹಣ್ಣಿನ ಗಿಡ, ಆ ಥರ ಅಲ್ಲ ಇದು. ಹೆಚ್ಚಾಗಿ ಆಂಧ್ರದಲ್ಲಿ ಇರುತ್ತೆ. ಇದನ್ನು ಹಾಗೆ ತಿನ್ಬೋದು, ಚೆನ್ನಾಗಿರುತ್ತೆ. ಹುಣಸೆ ಹಣ್ಣು ಥರ ತುಂಬ ಹುಳಿ ಏನಿರಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಇದು. ನೋಡಿ, ಇಲ್ಲಿ ಟೀ ಗಿಡ ಇದೆ. ಇಲ್ಲಿ ಕೂಡ ಟೀ ಗಿಡ ಹಾಕಿದ್ವಿ.
ಇದು ನೋಡಿ ನನ್ನ ಫೇವ್ರೇಟ್ ಬಟರ್ ಫ್ರೂಟ್ ಗಿಡ, ಎಷ್ಟು ಚೆನ್ನಾಗಿ ಬಂದಿದೆ, ಗ್ರೀನಾಗಿ ಸೊಗಸಾಗಿ ಬಂದಿದೆ. ಇದೆಲ್ಲ ನಾವು ನಮ್ಮ ಟೆರೆಸ್ ಗಾರ್ಡನಲ್ಲೇ ಹಾಕಿದ್ದು, ಅದನ್ನು ತಂದು ಇಲ್ಲಿ ನೆಟ್ಟಿದ್ದೀವಿ. ಹಾಗೆ ಬಂದರೆ ನೋಡಿ ಇಲ್ಲೊಂದು ಗಿಡ, ಇದು ಬಂದು ನೆಲ್ಲಿಕಾಯಿ ಗಿಡ. ಚಿಕ್ಕ ಚಿಕ್ಕ ನೆಲ್ಲಿಕಾಯಿ ಬ ಬರುತ್ತಲ್ಲ ಅದು, ನಾವು ಉಪ್ಪು ಮತ್ತು ಖಾರ ಹಾಕ್ಕೊಂಡು ತಿಂತೀವಲ್ವ, ಅದು ನೆಲ್ಲಿಕಾಯಿ ಗಿಡ. ಇನ್ನೇನೊಂದು ಐದಾರು ತಿಂಗಳಿಗೆ ಬಿಡುತ್ತೆ ಇದು. ಅದರ ಜೊತೆಗೆ ತೆಂಗಿನ ಗಿಡ, ಇವತ್ತು ಕೂಡ ಒಂದು ಎಂಟು ತೆಂಗಿನ ಗಿಡಗಳನ್ನ ನೆಡೆಸಿದ್ವಿ.
ಅಷ್ಟೇ, ನೀನು ಮಿಕ್ಕಿದ್ದೆಲ್ಲ ಅದೇನೆ.
ಹಾಂ, ಇಲ್ಲೊಂದು ಹಾಕಿದ್ದೀವಿ ನೋಡಿ ತೆಂಗಿನ ಗಿಡ. ಇದೇ ಲೈನಲ್ಲಿ ಇನ್ನೊಂದಿದೆ. ಅದರ ಜೊತೆಗೆ ಕೆಲವು ಹೂವು ಹೂವಿನ ಗಿಡಗಳನ್ನ ಹಾಕಿದ್ದೀವಿ, ಮತ್ತು ಹಲಸಿನ ಗಿಡ ಕೂಡ ಹಾಕಿದ್ವಿ ಇದೇ ಸೈಡಲ್ಲಿ. ಬನ್ನಿ ಆ ಕಡೆ ಹೋಗೋಣ, ಆ ಕಡೆ ಏನು ಹಾಕಿದ್ದೀನಿ ತೋರಿಸ್ತೀನಿ. ಆಫ್ ಮಾಡ್ಕೊ ಅಲ್ಲಿ ನೋಡಿ. ಇದು ಡೇಟ್ಸ್ ಗಿಡ, ಅಂದರೆ ಖರ್ಜೂರದ ಗಿಡ. ನಾವು ಆನ್ಲೈನಲ್ಲಿ ತರಿಸಿ ನನ್ನ ಟೆರೆಸ್ ಗಾರ್ಡನಲ್ಲಿ ಹಾಕಿದ್ದೆ, ಮತ್ತು ಅದನ್ನು ತಂದು ಈಗ ಭೂಮಿಗೆ ಹಾಕಿದ್ದೀವಿ.
ಅರಬಿಯನ್ ಡೇಟ್ ಅದು.
ಇದು ಅರೇಬಿಯನ್ ಡೇಟ್ಸ್ ಅಂತ ಅಂದ್ಬಿಟ್ಟು, ಬಟ್ ಚೆನ್ನಾಗಿ ಬರುತ್ತೆ. ನಾವಂತೂ ಟ್ರೈ ಮಾಡ್ತಾ ಇದ್ದೀವಿ ಈ ಕ್ಲೈಮೇಟ್ಗೆ ಸೂಟಬಲ್ ಆಗಿ ಬರುತ್ತಾ ಇಲ್ವಾ ಅಂತ ನೋಡೋಣ, ಏನು ಏನಾಗುತ್ತೆ ಅಂತ ಅಂದ್ಬಿಟ್ಟು. ನೋಡಿ ಇಲ್ಲಿ ಪಪಾಯ ಗಿಡ ಹಾಕಿದ್ದೀವಿ. ಪಪಾಯ ಒಂದೆರಡು ಗಿಡ ಹಾಕಿದ್ದೀವಿ ಈಗ ಸದ್ಯಕ್ಕೆ. ಇನ್ನೂ ಈ ಲೈನಲ್ಲಿ ನೀರು ಕನೆಕ್ಷನ್ ಕೊಟ್ಟಿಲ್ಲ, ಅದಕ್ಕೋಸ್ಕರ ಒಂದೆರಡು ಹಾಕಿ ಬಿಟ್ಟಿದ್ದೀವಿ. ನೋಡೋಣ, ಬರುತ್ತೆ, ಚೆನ್ನಾಗಿ ಬರುತ್ತೆ. ಇದೆಲ್ಲ ಹೋದ ವಾರ ಹಾಕಿದ ಗಿಡಗಳು. ಇದು ನುಗ್ಗೆ ಸೊಪ್ಪಿನ ಗಿಡ. ಆ್ಯಕ್ಚುಲಿ ನಮ್ಮ ಟೆರೆಸ್ ಗಾರ್ಡನ್ ಮೇಲೆ ಸ್ವಲ್ಪ ಒಣಗೋದ್ರಲ್ಲಿತ್ತು, ಅದನ್ನು ತಂದು ಇಲ್ಲಿ ಹಾಕಿದ್ವಿ. ನೋಡಿ ಚಿಗುರ್ತಾ ಇದೆ ಚೆನ್ನಾಗಿ. ಇದೇನು ಗಿಡ?
ಅದು ಇದು ಬೇಲ್ದಣ್ಣು.
ಹಾಂ, ಇದು ನಾನು ಲಾಸ್ಟ್ ವಿಡಿಯೋನಲ್ಲಿ ಶಾರ್ಟ್ಸಲ್ಲಿ ತೋರಿಸಿದೆ, ಬೇಲದ ಹಣ್ಣಿನ ಗಿಡ ಚೆನ್ನಾಗಿ ಬರ್ತಾ ಇದೆ. ಇದು ತುಂಬ ಟೈಮ್ ತಗೊಳುತ್ತೆ ದೊಡ್ಡದಾಗಕ್ಕೆ, ಒಂದು ಏಳರಿಂದ ಎಂಟು ವರ್ಷ ಆಗ್ಬೋದು ಮರ ಆಗಿ ನಮಗೆ ಹಣ್ಣು ಕೊಡೋಕ್ಕೆ ಅಂತಂದ್ಬಿಟ್ಟು. ಇಲ್ಲಿ ನೋಡಿ ಇನ್ನೊಂದು ನುಗ್ಗೆ ಸೊಪ್ಪಿನ ಗಿಡ ಹಾಕಿದ್ವಿ, ಅದನ್ನು ಕೂಡ ತುಂಬ ಸೊಗಸಾಗಿ ಚೆನ್ನಾಗಿ ಚಿಗುರಿದೆ. ಅದರ ಜೊತೆಗೆ ಒಂದು ತೊಂಡೆ ತೊಂಡೆಕಾಯಿ ಗಿಡ. ಇದು ತೊಂಡೆಕಾಯಿ ಗಿಡ ಅಲ್ಲಿ ನಮ್ಮ ಟೆರೇಸಲ್ಲಿ ಅಷ್ಟು ಚೆನ್ನಾಗಿ ಬಂದಿರಲಿಲ್ಲ. ಈಗ ಭೂಮಿಗೆ ಹಾಕಿದ ಮೇಲೆ ಒಂದೇ ವಾರದಲ್ಲಿ ಇಷ್ಟು ಚಿಗುರಿದೆ ನೋಡಿ, ಎಷ್ಟು ಸೊಗಸಾಗಿ ಬಂದಿದೆ. ಇದೊಂದು ಬಳ್ಳಿ, ಇದಕ್ಕೆ ಸುತ್ತಬಿಟ್ಟು ಬೆಳೆಸ್ತೀವಿ. ಸೊ ಅದಕ್ಕೊಂದು ಸಪೋರ್ಟ್ ಸಿಕ್ಕತ್ತೆ, ಚೆನ್ನಾಗಿ ಕೂಡ ಬರುತ್ತೆ. ಇದೆಲ್ಲ ಇವತ್ತು ಹಾಕಿದ ತೆಂಗಿನ ಮರ. ನೀರು ಹಾಕಿದ್ದೀವಿ, ಗೊಬ್ಬರ ಹಾಕಿದ್ದೀವಿ, ಚೆನ್ನಾಗಿ ಬರುತ್ತೆ.
ಹಾಗೆ ಬಂದರೆ ಇದು ನಿಂಬೆ ಹಣ್ಣಿನ ಗಿಡ. ಆಲ್ರೆಡಿ ಒಂದು ನಿಂಬೆ ಹಣ್ಣು ಬಿಟ್ಟಿದೆ ನೋಡಿ ಕೆಳಗಡೆ. ಇದರಲ್ಲಿ ಹಾಗೆ ಆ್ಯಕ್ಚುಲಿ ನಾವು ಇದರಲ್ಲಿ ಎಷ್ಟೊಂದು ನಿಂಬೆಹಣ್ಣು ಕಿತ್ತಿದ್ದೀವಿ. ನಾ ಬೆಂಗಳೂರಿಂದ ತಂದಿದ್ದು ಟೆರೆಸಿಂದ, ಅದನ್ನು ಇಲ್ಲಿ ಹಾಕಿದ್ದೀವಿ. ಅಲ್ಲ ಹಾಗೆ ಇಲ್ಲಿ ಹಾಕಿದ್ಮೇಲೆ ಮೊದಲನೇ ನಿಂಬೆಹಣ್ಣು ಅದು. ಈ ಲೈನಲ್ಲಿ ಹಾಗೆ ಹೋದರೆ ಈ ಲೈನಲ್ಲೇ ಒಂದು ಎಂಟು ತೆಂಗಿನ ಗಿಡ ಹಾಕಿದ್ದೀವಿ.
All spice.
ಇದು ಬಂದು ಆಲ್ ಸ್ಪೈಸ್ ಗಿಡ. ನಾವೆಲ್ಲ ಬಿರಿಯಾನಿಗೆಲ್ಲ ಹಾಕ್ತೀವಲ್ವಾ, ಚಕ್ಕೆ ಲವಂಗ ಜಾಕಾಯಿ ಅಂತ ಸಪ್ರೇಟಾಗಿ. ಅದ್ರ ಬದಲು ಇದು ಒಂದು ಎರಡು ಎಲೆ ಹಾಕಿದ್ರೆ ಸಾಕು, ಆ ಎಲ್ಲ ಟೇಸ್ಟು ಈ ಎಲೆ ಕೊಡುತ್ತೆ. ಇದು ಬಂದು ಬಿರಿಯಾನಿ ಎಲೆ. ಸೊ ನಾವೆಲ್ಲ ಕೊಂಡ್ಕೋತೀವಿ ಅಂಗಡಿನಲ್ಲಿ. ಇದನ್ನು ಕಿತ್ತು ಒಣಗಿಸ್ಬಿಟ್ಟು ನಾವು ಪಲಾವ್ ಅಥವಾ ಬಿರಿಯಾನಿ ಮಾಡಬೇಕಾದ್ರೆ ಹಾಕೋಬೋದು. ಇದು ಕೂಡ ನಾವು ಒಂದು ಹದಿನೈದು ದಿನ ಆಯಿತು ಹಾಕಿ ನೋಡಿ, ಎಲ್ಲ ಚೆನ್ನಾಗಿ ಗೊಬ್ಬರ ಹಾಕಿ ಡ್ರಿಪ್ ಇರಿಗೇಷನ್ ಮಾಡಿದ್ದೀವಿ. ಇದು ಬಂದು ಬೆಟ್ಟದ ನೆಲ್ಲಿಕಾಯಿ ಗಿಡ. ಇದು ಕೂಡ ನಾವು ಟೆರೆಸ್ ನಮ್ಮ ಟೆರೆಸ್ನಲ್ಲಿ ಬೆಳೆಸಿದ್ದೇನೆ. ನಮ್ಮ ಟೆರೆಸಲ್ಲಿ ಬೆಳೆಸಿ ಒಂದು ಐದಾರು ಕಾಯಿ ಬಿಟ್ಟಿತ್ತು, ಅದರ ಟೇಸ್ಟ್ ಕೂಡ ನಾವು ನೋಡಿದ್ದೀವಿ. ಈಗ ತಂದು ಭೂಮಿಗೆ ಹಾಕಿದ್ದೀವಿ. ಆಗಲೇ ಒಂದು ಎಳೆ ಎಲೆಗಳೆಲ್ಲ ಹೆಂಗೆ ಚಿಗುರಿದೆ. ಜಸ್ಟ್ ಹದಿನೈದು ದಿನ ಆಯಿತು ಅಷ್ಟೇ ಇದನ್ನು ಹಾಕಿ. ಕೆಳಗಡೆ ಅರಿಶಿಣದ ಕೊಂಬಿನ ಗಿಡ ಇದೆ. ಅರಿಶಿಣ ಕೊಂಬು ಜಾಸ್ತಿ ಬೆಳಿಬೇಕು ಅಂತಿದ್ವಿ. ಫುಲ್ ನ್ಯಾಚುರಲ್ ಆಗಿ ಸಿಗುವಂಥ ಅರಿಶಿಣ ಗಿಡ. ಇದು ಒಂದು ಮಹಾಗಣಿ ಗಿಡ, ಲೈಕ್ ಟೀಕ್ ವೆರೈಟಿನೇ ಇದು, ಟೀಕ್ ಥರನೇ ದೊಡ್ಡ ಮರ ಆಗುತ್ತೆ. ಇದಕ್ಕೂ ಕೂಡ ತುಂಬ ವ್ಯಾಲ್ಯೂ ಇದೆ. ಮುಂದೆ ತುಂಬ ದೊಡ್ಡ ಗಿಡ ಆದಾಗ ಒಂದು ಏಳು ಎಂಟು ವರ್ಷ ಆದಮೇಲೆ ಇದನ್ನು ಫರ್ನಿಚರ್ಗೆ ಯೂಸ್ ಮಾಡ್ತಾರೆ ಆ್ಯಕ್ಚುಲಿ. ಸೊ ಅದು ಕಟಾವಿಗೆ ಬರುತ್ತೆ ನೋಡಿ. ಇಲ್ಲೊಂದು ತೆಂಗಿನ ಗಿಡ ಇದೆ. ಮಧ್ಯೆ ಮಧ್ಯೆ ನಾವು ಹೂವಿನ ಗಿಡಗಳು ಕೂಡ ಹಾಕಿದ್ವಿ. ಮಲ್ಲಿಗೆ, ರೋಸು, ಇದೆ ಈ ಥರ ತುಂಬ ಹೂವಿನ ಗಿಡಗಳು ಕೂಡ ಹಾಕಿದ್ದೀವಿ. ಸೊ ಇದು ಮೊನ್ನೆ ತಾನೇ, ಅಂದರೆ ಒಂದು ರೀಸೆಂಟಾಗಿ ಒಂದು ಇಪ್ಪತ್ತು ಇಪ್ಪತ್ತೈದು ದಿನ ಆಗಿರ್ಬೋದು, ನಾವು ಟ್ಯಾಂಕ್ ಇನ್ಸ್ಟಾಲ್ ಮಾಡಿ ನೀರು ಕನೆಕ್ಷನ್ ಕೂಡ ಕೊಟ್ಟಿದ್ದೀವಿ. ಸೊ ನಮ್ಗೆ ಲಾಸ್ಟ್ ವಾರದಿಂದ ನೀರು ಫೆಸಿಲಿಟೀಸು ಕೂಡ ಅವೈಲಬಲ್ ಆಗಿದೆ. ನಮ್ಮ ಮುಂದಿನ ತೋಟದವರು ನಮಗೆ ನೀರು ಕೊಟ್ಟು ಸಹಾಯ ಮಾಡ್ತಾ ಇದ್ದಾರೆ.
ಸೊ ಹಾಗೆ ಬಂದರೆ ಆ ಸೈಡ್ ಕೂಡ ನೀವು ತೆಂಗಿನ ಗಿಡಗಳನ್ನ ನೋಡ್ಬೋದು. ತೆಂಗಿನ ಗಿಡ ಪ್ಲಸ್ ಟೀ ಗಿಡ ಹಾಕಿದ್ದೀವಿ. ಆ್ಯಂಡ್ ಇವತ್ತು ನಮ್ಮ ಟೆರೆಸ್ ಗಾರ್ಡನ್ನಲ್ಲಿರೋ ಸ್ವಲ್ಪ ಗಿಡಗಳನ್ನ ತಂದಿದ್ದೀವಿ. ಇದನ್ನು ಕೂಡ ನಾವು ಇವತ್ತು ನೆಟ್ಬಿಟ್ಟು ಹೋಗೋಣ ಅಂತ ಇದ್ದೀವಿ. ಸೊ ಇದನ್ನು ನಾವು ಆಲ್ಮೋಸ್ಟ್ ಒಂದೂವರೆ ತಿಂಗಳಲ್ಲಿ ಇಷ್ಟು ಕೆಲಸ ಮಾಡಿದ್ದೀವಿ ಸಾಯಿ ಕುಟೀರದಲ್ಲಿ. ಇದೆಲ್ಲ ಹಂಚ್ಕೊಳ್ಳೋಕ್ಕೆ ನನಗೆ ತುಂಬ ಖುಷಿ ಆಗ್ತಾದೆ. ಮತ್ತೆ ಅಪ್ಡೇಟ್ಸ್ಗಾಗಿ ನೆಕ್ಸ್ಟ್ ವಿಡಿಯೋ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.